ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಹಳ ವರ್ಷಗಳಾದ ನಂತರ ನಾನು Dharwad ಕ್ಕೆ ಬಂದಿದ್ದೆ ಮಾಮನ ಮನೆಗೆ ಅಂತೇಳಿ. ಸೊ ಮನೆಯಲ್ಲಿ ಇದ್ದು ಸಾಕಾಯಿತು, ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಾಗೆ ನೆನಪಾಗಿದ್ದು ಏನು ಅಂದರೆ, ನಮ್ಮ ಕನ್ನಡ ಸಾಹಿತ್ಯ ನವೋದಯ ಕಾಲಘಟ್ಟದ ಪ್ರಮುಖ ಕವಿಗಳಲ್ಲೊಬ್ಬರಾದಂತಹ ಒಬ್ಬರು ವ್ಯಕ್ತಿ. ಸೊ ಅವರನ್ನು ಕನ್ನಡದ ವರಕವಿ ಎಂದು ಸಹ ಕರೆಯಲಾಗುತ್ತಿತ್ತು. ಸೊ ಅವರೇ ನಮ್ಮ Da ra Bendre. ಇವತ್ತು ನಾವು ಹೊರಟಿರೋದೇ ಅವ್ರ ಮನೆಗೆ. ನಾನು ಮತ್ತು ನನ್ನ ಸ್ನೇಹಿತ Dharwad ಲ್ಲೇ ಇರ್ತಾನೆ ರಾಜೇಶ್ ಅಂತೇಳಿ, ಅವನು ನಾನು ಇಬ್ಬರು ಹೋಗ್ತಿದ್ವಿ. ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ. ಈ ಒಂದು ನಮ್ಮ ಬೇಂದ್ರೆಯವರ ಮನೆ ಬರೋದು ಎಲ್ಲಿ ಅಂತಂದರೆ Dharwad ದಲ್ಲಿ ಸಾಧನ ಕೆರೆ ಅಂತೇಳಿ ಒಂದು ಕೆರೆ ಇದೆ. ಸೊ ಅದರ ಅದರ ಅಪೋಸಿಟೇ ಈ ಒಂದು ಮನೆ ಕಾಣಿಸುತ್ತೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತೇಳಿ ದೊಡ್ಡದು ಒಂದು ನೇಮ್ ಪ್ಲೇಟ್ ಇದೆ. ಶ್ರೀಮಾತಾ ಅಂತೇಳಿ ಮನೆ ಹೆಸರು. ಸೊ ಅದುವೇ ನಮ್ಮ Da ra Bendre ಮನೆಯಾಗಿರುತ್ತೆ. ಇನ್ನು ಬೇಂದ್ರೆ ಮನೆಗೆ ಯಾವುದೇ ರೀತಿಯಾದಂತಹ ಎಂಟ್ರೆನ್ಸ್ ಫೀಸ್ ಇಲ್ಲ, ಯಾವುದೇ ಪಬ್ಲಿಕ್ ಗಾರ್ಡನ್ಸ್ಗಳಿಗೆ ಅದಕ್ಕಿದೋ ಥರ ಯಾವುದೇ ರೀತಿಯಾದಂಥ ಫೀಸ್ಗಳಿಲ್ಲ. ಇನ್ ಕೇಸ್ ನೀವೇನಾದರೂ ಈ ಮನೆಗೆ ವಿಸಿಟ್ ಮಾಡಿದರೆ ನಿಮ್ಮ ಮೊದಲೇ ನಿಮಗೆ ಸಕ್ಕರೆ ಕೊಟ್ಟು ಬಾಯಿ ಸಿಹಿ ಮಾಡಿನೇ ನಿಮ್ಗೆ ಒಳಗಡೆ ಮನೆಯಲ್ಲಿ ಕರ್ಕೊಳ್ತಾರೆ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತರ ಎಂಟರಲ್ಲಿ ವಾಮನ್ ಬೇಂದ್ರೆ ಅಂದರೆ ಬೇಂದ್ರೆ ಅವರ ಮಗನಾದಂಥ ವಾಮನ್ ಬೇಂದ್ರೆಯವರು ಸಾರ್ವಜನಿಕರು ಅಂದರೆ ನಾವು ಮನೆ ವಿಸಿಟ್ ಮಾಡಬೇಕು ಅನ್ಸುತ್ತೆ, ಅವರು ಪ್ರಶಸ್ತಿಗಳು ನೋಡಬೇಕು ಅಂತೇಳಿ ಜಾಸ್ತಿ ಜನ ಕೇಳಿರೋ ಕಾರಣಕ್ಕಾಗಿ ಬೇಂದ್ರೆ ಅವರು ಬಂದಂತಹ ಪ್ರಶಸ್ತಿಗಳಾಗಲಿ, ಅವರು ಯೂಸ್ ಮಾಡಿರ್ತಕ್ಕಂತಹ ಸಾಮಾನುಗಳು ಮತ್ತು ಅವರು ಕಲೆಕ್ಷನ್ಸ್ಗಳು ಎಲ್ಲವನ್ನೂ ಈ ಸಾರ್ವಜನಿಕರಿಗಾಗಿ ಈ ಥರ ಡಿಸ್ಪ್ಲೇ ಮಾಡಿ ಒಂದು ಮ್ಯೂಸಿಯಂ ಟೈಪ್ ಮಾಡಿದ್ದಾರೆ. ಭಾರತೀಯ ಜ್ಞಾನಪೀಠವು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಜ್ಞಾನಪೀಠ ಸಾಹಿತ್ಯ ಪ್ರಶಸ್ತಿಯನ್ನು Da ra Bendre ನಾಲ್ಕು ತಂತಿ ಎಂಬ ಕವನ ಸಂಕಲನಕ್ಕೆ ನೀಡಿ ಗೌರವಿಸಿತು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಅರಳು ಮರಳು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಹ Da ra Bendre ಗೆ ಲಭಿಸಿತ್ತು. ಇನ್ನು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಭಾರತ ಸರ್ಕಾರವು ಬೇಂದ್ರೆಯವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಸಹ ನೀಡಿತ್ತು. ಇನ್ನು ಬೇಂದ್ರೆ ಅವರಿಗೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟನ್ನು ಸಹ ನೀಡಲಾಯಿತು. ಅದೇ ರೀತಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ Dharwad ದಿಂದನೂ ಸಹ ಗೌರವ ಡಾಕ್ಟರೇಟನ್ನು ಪಡೆದರು. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕಾಶಿ ವಿದ್ಯಾಪೀಠ ವಾರಣಾಸಿ ಇವರಿಂದ ಸಹ ಬೇಂದ್ರೆ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಲಾಯಿತು.
ನೀವು ಯಾವಾಗಾದರೂ Dharwad ಗೆ ಹೋದರೆ ಬೇಂದ್ರೆ ಮನೆಗೆ ಒಮ್ಮೆ ವಿಸಿಟ್ ಮಾಡಿ. ಇದು ಒಂದು ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಅನ್ಬೋದು. ಅವಾಗಿನ ಕಾಲದ ಕವಿಗಳು, ಆ ಕವಿಗಳು ಯಾವ ಥರ ಜೀವನ ಇತ್ತು, ಅವರು ಯಾವ ಥರ ವಸ್ತುಗಳನ್ನ ಬಳಸ್ತಿದ್ರು, ಅವರ ಕಷ್ಟ ಸುಖ ಎಲ್ಲವನ್ನು ಈ ಒಂದು ವಿಸಿಟ್ ಮಾಡೋದ್ರಿಂದನೇ ಗೊತ್ತಾಗುತ್ತೆ. ನೋಡಿ, ಈ ವಿಡಿಯೋನಲ್ಲಿ ನಿಮಗೆ ಕಾಣ್ತಿರೋ ಹಾಗೆ ಅವರು ಯೂಸ್ ಮಾಡಿರ್ತಕ್ಕಂತಹ ವಸ್ತುಗಳಾಗಲಿ, ಅವರು ಡೈಲಿ ಪೂಜೆಗೆ ಯೂಸ್ ಮಾಡ್ತಕ್ಕಂತಹ ರುದ್ರಾಕ್ಷಿಗಳು ಅವೆಲ್ಲನೂ ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಅದೇ ರೀತಿ ಅವರು ಹಾಕ್ಕೊಳ್ತಕ್ಕಂತಹ ಚಸ್ಮಾ ಸತೆ ಇದೆ, ಅವರು ಯೂಸ್ ಮಾಡಿರ್ತಕ್ಕಂತಹ ಪೆನ್ಗಳಾಗಲಿ, ಅವರು ಡೈಲಿ ಯೂಸ್ ಮಾಡ್ತಕ್ಕಂಥ ಸ್ಟ್ಯಾಂಪ್ಸ್ಗಳು ಎಲ್ಲನೂ ಈ ಒಂದು ಮ್ಯೂಸಿಯಂನಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಸೊ ಈ ನೀವು ನೋಡ್ತಿರೋ ಹಾಗೆ ಅವರು ಯೂ ಅವರು ಸಂಗ್ರಹಣೆ ಮಾಡಿರ್ತಕ್ಕಂತಹ ಕಾಯಿನ್ಗಳು, ಬೇರೆ ಬೇರೆ ದೇಶದ ಕಾಯಿನ್ಗಳಾಗಲಿ ಎಲ್ಲನೂ ಅವ್ರ ಕಲೆಕ್ಷನ್ ಎಲ್ಲ ಇಲ್ಲಿ ಒಂದು ಡಿಸ್ಪ್ಲೇಗೆ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಿರುವಂಥ ಪ್ರತಿಯೊಂದೂ ಈ ಕಟ್ಟಿಗೆ ಏನು ಮೂರ್ತಿಗಳಿದಾವಲ್ಲ ಎಲ್ಲನೂ ಅವ್ರು ಬೇಂದ್ರೆ ಅವರಿಗೆ ಬಂದಂಥ ಪ್ರಶಸ್ತಿಗಳು ಮತ್ತು ಗಿಫ್ಟ್ಗಳು ಎಲ್ಲನೂ ಈ ಒಂದು ಮ್ಯೂಸಿಯಂನಲ್ಲಿ ನಮ್ಮ ಸಾರ್ವಜನಿಕರಿಗಾಗಿ ನೋಡಬೇಕಂತ ಸಲುವಾಗಿ ಇಟ್ಟಿದ್ದಾರೆ. ಸೊ ಬನ್ನಿ, ನೀವು ನೋಡಿ ಯಾವ ಥರ ಇದಾವೆ ಅಂತೇಳಿ ನೋಡಿ. ಇವಾಗ ಏನು ನೀವು ನೋಡ್ತಿದ್ದೀರಲ್ಲ ಈ ಫ್ಯಾನು ಬೇಂದ್ರೆಯವರು ಉಪಯೋಗಿಸುತ್ತಿದ್ದಂತಹ ಫ್ಯಾನ್. ಈಗಲೂ ಈ ಫ್ಯಾನ್ ಆನ್ ಇದೆ. ಇನ್ನು ಈ ಮನೆ ಯಾವಾಗ ಕಟ್ಟಿದ್ದು ಅಂತೇಳಿ ತಿಳ್ಕೊಬೇಕಂತೇಳಿ ಕೇಳಿದಾಗ ಬೇಂದ್ರೆ ಅವರ ಮೊಮ್ಮಗಳು ಆದ ಪುನರ್ವಸು ಮೇಡಮ್ ಅವರು ಈಗೂ ಅದೇ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಸೊ ಅವ್ರು ಹೇಳಿದ್ದು ಏನಂತಂದರೆ, ಈ ಮನೆ ಕಟ್ಟಿದ್ದು ನಿಖರವಾದ ವರ್ಷ ಅವ್ರಿಗೆ ಗೊತ್ತಿಲ್ಲ. ಈ ಮನೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬೇಂದ್ರೆ ಅವರ ಚಿಕ್ಕಪ್ಪ ಬೇಂದ್ರೆ ಅವರಿಗೆ ಈ ಮನೆಯನ್ನು ಕೊಟ್ಟರಂತೆ. ಸೊ because ಅವ್ರ ಚಿಕ್ಕಪ್ಪ ಅವರಿಗೆ ಮಕ್ಕಳು ಇದ್ದಿಲ್ಲ, ಸೊ ಬೇಂದ್ರೆ ಅವರೇ ಎಲ್ಲ ಅವರಿಗೆ ಆಗಿದ್ದರು. ಸೊ ಹಾಗಾಗಿ ಈ ಮನೆಯನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು ಅಂತ ಅವ್ರು ಹೇಳಿದ್ದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಓಕೆನಾ? ಇನ್ ಕೇಸ್ ನೀವೇನಾದರೂ Dharwad ಗೆ ಬಂದು ಇಲ್ಲಿ ಸ್ಟೇ ಒಂದು ಎರಡು ಮೂರು ದಿನ ಸ್ಟೇ ಮಾಡಿ ಹೊರಗಡೆ ಎಲ್ಲಾದರೂ ಸುತ್ತಾಡಬೇಕು ಅಂತಂದರೆ ಮೊದಲು ಬೇಂದ್ರೆ ಮನೆಗೆ ಬನ್ನಿ. ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು.